ಮನೆಯಲ್ಲಿ ಕಪ್ಪು ಮತ್ತು ಕೆಂಪು ಇರುವೆಗಳು ಕಾಣಿಸಿಕೊಂಡರೆ ಏನಾಗುತ್ತೆ ಗೊತ್ತಾ ಮನೆಯಲ್ಲಿ ನಾವು ಇರುವೆಗಳನ್ನು ನೋಡಿದ ಕ್ಷಣ ಸಾಮಾನ್ಯವಾಗಿ ನಿರ್ಲಕ್ಷಿಸ್ತೇವೆ ಆದರೆ ಇರುವೆಗಳು ಕೂಡ ನಮ್ಮ ಭವಿಷ್ಯದಲ್ಲಿ ಎದುರಾಗಬಹುದಾದ ಕೆಲವೊಂದು ಘಟನೆಗಳ ಬಗ್ಗೆ ಸೂಚನೆಯನ್ನು ನೀಡ್ತವೆ ಅಂದರೆ ನೀವು ನಂಬ್ತೀರಾ ಮನೆಯಲ್ಲಿ ಕಪ್ಪು ಇರುವೆಗಳು ಕಾಣಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ ಮನೆಯಲ್ಲಿ ಕೆಂಪು ಇರುವೆಗಳು ಕಾಣಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ ಇದೆಲ್ಲವನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ ವೆಲ್ಕಮ್ ಬ್ಯಾಕ್ ಟು ಮೈ ಗೀತಾ ಜೈ ವ್ಲಾಗ್ಸ್ ಚಾನಲ್ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ ನಾನು ನಿಮ್ಮ ಸಂಗೀತ ಹೆಚ್ಚಿನ ಜನರ ಮನೆಗಳಲ್ಲಿ ಕೆಂಪು ಮತ್ತು ಕಪ್ಪು ಇರುವೆಗಳು ಗೋಚರಿಸುತ್ತವೆ ಶಕುನಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಇರುವೆಗಳು ಕಾಣಿಸಿಕೊಳ್ಳುವ ಬಗ್ಗೆ ಅನೇಕ ಮಾಹಿತಿಯನ್ನು ನೀಡಲಾಗಿದೆ ಮನೆಯ ಯಾವುದೋ ಮೂಲೆಯಿಂದ ಇರುವೆಗಳು ಹೊರಬರುತ್ತಿದ್ದರೆ ಬರುತ್ತಿದ್ದರೆ ಅದು ನಿಮ್ಮ ಜೀವನದಲ್ಲಿ ಏನಾದರೂ ನಡೆಯುತ್ತಿದೆ ಎಂಬುದರ ಸಂಕೇತವಾಗಿದೆ ಆದರೆ ನಾವೆಲ್ಲರೂ ಮನೆಯಲ್ಲಿ ಇರುವೆಗಳನ್ನು ನೋಡಿದ ಕ್ಷಣ ಅದನ್ನು ನಿರ್ಲಕ್ಷಿಸುತ್ತೇವೆ ಆದರೆ ಇರುವೆಗಳನ್ನು ನೋಡುವುದು ಅನೇಕ ದೊಡ್ಡ ಘಟನೆಗಳನ್ನು ಸೂಚಿಸುತ್ತವೆ ಎಂಬುದು ನಿಮಗೆ ತಿಳಿದಿದೆಯಾ ಕೆಂಪು ಮತ್ತು ಕಪ್ಪು ಇರುವೆಗಳು ವಿಭಿನ್ನ ವಿಷಯಗಳನ್ನು ಸೂಚಿಸುತ್ತವೆ ಅವುಗಳು ಯಾವುವು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ನಿಮ್ಮ ಮನೆಗೆ ಕೆಂಪು ಇರುವೆಗಳು ಬರುತ್ತಿದ್ದರೆ ನಿಮಗೆ ಸಂತೋಷ ಮತ್ತು ಐಶ್ವರ್ಯದ ಸಮಯ ಬರುತ್ತಿದೆ ಎಂದರ್ಥ ಸಾಮಾನ್ಯವಾಗಿ ಬಹುತೇಕ ಮನೆಗಳಲ್ಲಿ ಕಪ್ಪು ಇರುವೆಗಳು ಕಾಣಿಸಿಕೊಳ್ಳುವುದನ್ನು ನೀವು ಗಮನಿಸಿರಬೇಕು ಅನೇಕ ಬಾರಿ ಜನರು ಸಿಹಿಯಾದ ಹಿಟ್ಟು ಸಕ್ಕರೆಯಂತಹ ಆಹಾರ ಪದಾರ್ಥಗಳನ್ನು ಸಹ ಹಾಕ್ತಾರೆ ಕಪ್ಪು ಇರುವೆಗಳಿಗೆ ಆಹಾರ ನೀಡುವುದು ಮಂಗಳಕರ ಅನ್ನದ ಪಾತ್ರೆಯಿಂದ ಇರುವೆ ಹೊರಬರುತ್ತಿದ್ದರೆ ಅದು ಕೂಡ ಶುಭ ಸಂಕೇತವಾಗಿದೆ ಕಪ್ಪು ಇರುವೆಗಳ ಆಗಮನ ಎಂದರೆ ನೀವು ಭೌತಿಕ ಸಂತೋಷವನ್ನು ಹೆಚ್ಚಾಗಲಿದೆ ಎಂದರ್ಥ ಅಂದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಸಂಪತ್ತಿನ ಹೆಚ್ಚಳವನ್ನು ನೀವು ನೋಡುತ್ತೀರಿ ಎಂದರ್ಥ ನಿಮ್ಮ ಮನೆಯಲ್ಲಿ ಕೆಂಪು ಬಣ್ಣದ ಇರುವೆಗಳು ಕಂಡರೆ ನೀವು ಜಾಗರೂಕರಾಗಿರಬೇಕು ಕೆಂಪು ಇರುವೆಗಳನ್ನು ಅಪೇಕ್ಷಿತ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ ಅದು ಭವಿಷ್ಯದ ತೊಂದರೆಗಳು ಮದುವೆ ಹಣ ಖರ್ಚು ಮಾಡುವ ಸೂಚನೆಗಳನ್ನು ನೀಡುತ್ತದೆ ಮತ್ತೊಂದೆಡೆ ಕೆಂಪು ಇರುವೆಗಳು ಬಾಯಿಯಲ್ಲಿ ಮೊಟ್ಟೆಗಳೊಂದಿಗೆ ನಿಮ್ಮ ಮನೆಗೆ ಬಂದರೆ ಅದು ಒಳ್ಳೆಯ ಸಂಕೇತವಾಗಿದೆ ಆದ್ದರಿಂದ ಇರುವೆಗಳು ಕಾಣಿಸಿಕೊಂಡಾಗ ಅವುಗಳಿಗೆ ತಿನ್ನಲು ಕೆಲವು ಆಹಾರಗಳನ್ನು ಹಾಕಿ ಕಪ್ಪು ಇರುವೆಗಳು ಉತ್ತರ ದಿಕ್ಕಿನಿಂದ ಬಂದರೆ ಅದು ಒಳ್ಳೆಯ ಸಂಕೇತ ಕೆಂಪು ಇರುವೆಗಳು ಪೂರ್ವದಿಂದ ಬಂದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಇರುವೆಗಳು ಪಶ್ಚಿಮ ದಿಕ್ಕಿನಿಂದ ಬಂದರೆ ನೀವು ಶೀಘ್ರದಲ್ಲೇ ಪ್ರಯಾಣಕ್ಕೆ ಹೋಗಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ ಮನೆಯಲ್ಲಿ ಇರುವೆಗಳು ಮೇಲಕ್ಕೆ ಹೋಗುವುದನ್ನು ನೀವು ನೋಡಿದರೆ ಅದು ನಿಮಗೆ ಒಳ್ಳೆಯ ಸಂಕೇತವಾಗಿದೆ ಇರುವೆಗಳು ಮೇಲಕ್ಕೆ ಹೋಗುವುದನ್ನು ನಿಮ್ಮ ಬೆಳವಣಿಗೆ ಮತ್ತು ಪ್ರಗತಿಯನ್ನು ಸೂಚಿಸುತ್ತದೆ ಇರುವೆಗಳು ಕೆಳಮುಖವಾಗಿ ಹೋಗುತ್ತಿದ್ದರೆ ಅದು ನಿಮ್ಮ ಜೀವನದಲ್ಲಿ ಎದುರಾಗುವ ಕೊರತೆಯನ್ನು ಸೂಚಿಸುತ್ತದೆ ಮನೆಯಲ್ಲಿ ಇರುವೆಗಳನ್ನು ನೋಡುವುದರಿಂದ ಅದು ನಮಗೆ ಶುಭ ಸೂಚನೆಯನ್ನು ನೀಡುತ್ತದೆ ಎಲ್ಲ ಇರುವೆಗಳು ನಮಗೆ ಶುಭ ಸೂಚನೆಯನ್ನು ನೀಡುತ್ತದೆ ಎಂದು ಹೇಳಲಾಗುವುದಿಲ್ಲ ಅವುಗಳು ನೀಡುವ ಕೆಲವೊಂದು ಸೂಚನೆಗಳು ಶುಭವಾಗಿದ್ದರೆ ಇನ್ನೂ ಕೆಲವು ಸೂಚನೆಗಳು ಅಶುಭವಾಗಿರುತ್ತದೆ ಆದ್ದರಿಂದ ಅವುಗಳ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳುವುದು ಬಹಳ ಮುಖ್ಯ ಇದಿಷ್ಟು ಕೆಂಪು ಹಾಗೂ ಕಪ್ಪು ಇರುವೆಗಳು ಮನೆಗೆ ಬರೋದರಿಂದ ಏನು ಉಪಯೋಗ ಇದೆ ಹಾಗೂ ಏನು ಸೂಚನೆಗಳನ್ನು ಸೂಚಿಸುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯಾಗಿರುತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ್ದಾಗಿ ವಿಡಿಯೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ಹೊಸ್ದಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲು ಬಂದು ತಲುಪುತ್ತೆ ಆಗ ನೀವು ನನ್ನ ವೀಡಿಯೋನ ಮಿಸ್ ಮಾಡಿದೆ ನೋಡಬಹುದು ವಿಡಿಯೋ ನೋಡಿದ್ದಕ್ಕಾಗಿ ಥ್ಯಾಂಕ್ ಯು ಫಾರ್ ವಾಚಿಂಗ್